ಕಳೆದೊಂದು ತಿಂಗಳಿನಿಂದ ಅಲ್ಲಿನ ಜನ ಶಾಕ್ ಆಗಿದ್ರು. ಅದರಲ್ಲೂ ಮಹಿಳೆಯರಂತೂ ಕಂಗಾಲಾಗಿದ್ರು. ಮನೆ ಮುಂದೆ ಒಣ ಹಾಕಿರ್ತಿದ್ದ ಮಹಿಳೆಯರ ಒಳ ಉಡುಪುಗಳು ರಾತ್ರೋರಾತ್ರಿ ನಾಪತ್ತೆ ಆಗ್ತಿದ್ವು. ಅದೇ ನಾಪತ್ತೆ ಹಿಂದಿನ ಅಸಲಿಯತ್ತು ಇಂದು ಬಯಲಾಗಿದೆ.
ಕಳ್ಳ ಹೆಜ್ಜೆ ಹಾಕುತ್ತಾ ಬರ್ತಾನೆ. ನಡುರಾತ್ರಿ ಬೀದಿಗಿಳಿಯೋ ಈತ ಅತ್ತ ಇತ್ತ ನೋಡಿ ಕಾಂಪೌಂಡ್ ಜಿಗಿದು ಮನೆ ಅಂಗಳಕ್ಕೆ ಎಂಟ್ರಿ ಕೊಡ್ತಾನೆ. ಇವನ ಆಟಕ್ಕೆ Hubballi ಜನ ಶಾಕ್ ಆಗಿದ್ದಾರೆ. ನಡುರಾತ್ರಿ ಬೀದಿ ಬೀದಿ ಅಲೆಯೋ ಬೀದಿ ಕಾಮಣ್ಣ. ಮಹಿಳೆಯರ ಒಳ ಉಡುಪು ಕದ್ದು ಸೈಕೋಪಾತ್ ಎಸ್ಕೇಪ್. Hubballi ನಗರದ ವೀರಾಪುರ ಓಣಿ ಇದು. ಇದೇ ಏರಿಯಾದ ಜನರಿಗೆ ಕಳೆದೊಂದು ತಿಂಗಳಿಂದ ವಿಚಿತ್ರ ಅನುಭವ ಆಗ್ತಾ ಇತ್ತು. ಮನೆ ಮುಂದೆ ಹಾಕಿದ್ದ ಬಟ್ಟೆಗಳು ರಾತ್ರೋರಾತ್ರಿ ಮಾಯವಾಗ್ತಾ ಇದ್ವು. ಅದರಲ್ಲೂ ಮಹಿಳೆಯರ ಒಳ ಉಡುಪು ಮಾತ್ರ ನಾಪತ್ತೆ ಆಗ್ತಾ ಇದ್ವು. ಗಾಳಿಗೆ ಹಾರ್ ಹೋಗಿರ್ಬೋದು ಅಂತ ಆರಂಭದಲ್ಲಿ ಎಲ್ರೂ ಸೈಲೆಂಟ್ ಆಗಿದ್ರು. ಆದ್ರೆ CCTV ದೃಶ್ಯ ಚೆಕ್ ಮಾಡ್ತಾ ಇದ್ದ ಹಾಗೆ ಕಾಮುಕನ ಖಯಾಲಿ ಗೊತ್ತಾಗಿದೆ. ಮಹಿಳೆಯರ ಒಳ ಉಡುಪನ್ನ ಮಾತ್ರ ಕದ್ದು ತನ್ನ ಪ್ಯಾಂಟ್ನೊಳಗೆ ಇಟ್ಕೊಂಡು ಕಾಮುಕ ಎಸ್ಕೇಪ್ ಆಗ್ತಿದ್ದ. ಫೀಲ್ಡ್ಗಿಳಿದ ಬೆಂಡಿಕೇರಿ ಪೊಲೀಸರು ಕಾರ್ತಿಕ್ ಅನ್ನೋ ಸೈಕೋಪಾತ್ನನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ.
ಕ್ವಾಲ್ಟಿ ಕ್ವಾಲ್ಟಿ ತೊಗೊಂತವ್ರ ಅಂತ ಇಂಥವು ತೊಗೊಳೋದಿಲ್ಲ. ಹೀಗಾಗಿ ಬರೀ ಹೆಣ್ಣು ಹುಡುಗಿಯರು ರೀ, ಮತ್ತೇನಿಲ್ಲ, ಹೆಣ್ಣು ಹುಡುಗಿಯರು. ಅದ್ರ ಸಂಬಂಧ ನಾವೆಲ್ಲರೂ ಸೇಫ್ಟಿಗಾಗಿ ಇಲ್ಲಿ ನೋಡ್ರಿ, ಮೇಲೆ ನೋಡ್ರಿ, ಅರೆ ಅದು ಪರ್ದೆ ಎಲ್ಲ ಕಟ್ಕೊಂಡಿವ್ರಿ ನಾವು, ಗೊತ್ತೇನ್ರಿ.
ಇನ್ನು ಕದ್ದಿದ್ದ ಬಟ್ಟೆಯನ್ನ ವಾರದ ಬಳಿಕ ಅದೇ ಮನೆ ಮುಂದೆ ಎಸೆದು ಹೋಗ್ತಿದ್ನಂತೆ.
ಒಟ್ಟು ಹೊರಗೆ ಒಣಾಕುದ ಕಷ್ಟ ಆಗೈತಿ ಈಗ. ಸಂತನ ಹಾಕ್ತೀವಿ, ರಾತ್ರಿ ಮತ್ತೆ ಒಳಗೆ ಇಟ್ಕೊಂಡು ಮತ್ತೆ ಬೆಳಿಗ್ಗೆ ಹಾಕತ್ತಾರ. ಹಿಂಗೆ ಆಗತೈತಿ ಪ್ರಾಬ್ಲಮ್ ಎಲ್ಲ. ಹೆಣ್ಮಕ್ಳುವೇ ವಿಶೇಷವಾಗಿ ಹೆಣ್ಮಕ್ಳುವೇ ಭಾಳ ಒಯ್ತಾರೆ. ಎಲ್ಲ ಇದ್ರಾಗ ಬಂದೈತಿ ಕ್ಯಾಮ್ರಾದಾಗ, ಅದನ್ನ ನೋಡೇ ನಾವು ಅವ್ರಿಗೆ ಹೇಳಿದ್ವಿ ಅನುಪ ಅವ್ರಿಗೆ ಕಂಪ್ಲೇಂಟ್ ಕೊಡಾಕ.
ಇಂಥವರಿಂದ ಮಹಿಳೆಯರು, ಯುವತಿಯರು, ಮಕ್ಕಳು ಹೊರಗೋಡಾಡೋದು ಕಷ್ಟ ಅಂತ ಸ್ಥಳೀಯರು ಆತಂಕ ಹೊರಹಾಕ್ತಿದ್ದಾರೆ. Sanjay, T V nine, Hubballi.